ಹಾಯ್, welcome back ಎಲ್ರಿಗೂ ಒಂದು ಹೊಸ ರೀಲ್ಗೆ. ಸೊ ಇವತ್ತಿನ ತೋಟದ ಕೆಲಸ ಏನು ಅಂತಂದರೆ, ಸೊ ಮೆಣಸಿಗೆ ಬ್ಲ್ಯಾಕ್ ಪೆಪ್ಪರ್ಗೆ ಡ್ರೆಂಚಿಂಗ್ ಮಾಡ್ತಾಯಿದ್ದೀವಿ. ಸೊ ಡ್ರೆಂಚಿಂಗ್ ಅಂದರೆ ಏನಕ್ಕೆ ಡ್ರೆಂಚಿಂಗ್ ಮಾಡ್ತಾಯಿದ್ದೀವಿ ಅಂದರೆ, ಸ್ವಲ್ಪ ನೋಡ್ಬೋದು ನೀವು ಇಲ್ಲಿ ಬೀಳ್ಗಳೆಲ್ಲ ಸ್ವಲ್ಪ ವೀಕ್ ಆಗಿದೆ, ಜೊತೆಗೆ ಲೈಟಾಗಿ ಯೆಲ್ಲೋಯಿಶ್ ಕಾಣ್ತದೆ. ಜೊತೆಗೆ ಮಳೆ ಈ ವರ್ಷ ಜಾಸ್ತಿ ಇರೋದ್ರಿಂದ ನಾವು ಮೆಟಲಾಕ್ಸಿಲ್ನ ಡ್ರೆಂಚಿಂಗ್ ಮಾಡ್ತಿದ್ದೀವಿ. ಮೆಟಲಾಕ್ಸಿಲ್ ಜೊತೆಗೆ ನಾವು ಹಾಕ್ಕೊಳ್ತಿರೋಂಥದ್ದು JU ಅವ್ರದ್ದು ವಿಟಾ ಗೋಲ್ಡ್ ಅಂತ, ಇದು ಪ್ಲ್ಯಾಂಟ್ ವೈಟಲೈಸರ್ ಇದೆ. ಸೊ ಇದರಲ್ಲಿ ಹ್ಯೂಮಿಕ್ ಆ್ಯಸಿಡು ಮತ್ತು ಬೇರನ್ನ ರೀಗ್ರೋತ್ ಮಾಡೋಂಥದ್ದು ಇದೆಲ್ಲ ಇರ್ತದೆ. ಇದ್ರ ಜೊತೆಗೆ ನಾವು ಬಳಸ್ತಾ ಇರೋದು ಇನ್ನೊಂದು ಏನು ಅಂತಂದರೆ, ನಿಮಗೆ ಸೂಪರ್ ಮ್ಯಾಜಿಕ್ ಬರುತ್ತೆ, ಅಂದರೆ ಮೈಕ್ರೋ ನ್ಯೂಟ್ರಿಯೆಂಟ್ ಬರುತ್ತಲ್ಲ ಅದು. ಒಟ್ಟು 8 ಥರದ ಮೈಕ್ರೋ ನ್ಯೂಟ್ರಿಯೆಂಟ್ ಇರುತ್ತೆ, ಜಿಂಕ್, ಮೆಗ್ನೀಷಿಯಮ್ಮು, ಬೋರಾನ್ ಈ ಥರ ಇರುತ್ತೆ. ಅದ್ರ ಜೊತೆಗೆ ನಾವು ಬಳಸ್ತಿರೋಂಥದ್ದು ಸುಜಾಲ ಗೊಬ್ಬರ 19 ಆಲ್ ಇರುತ್ತೆ. ಸೊ ಒಂದು ನಾವು ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ತಿರೋದು ಬಂದು ನಿಮಗೆ ಒಂದು ಬ್ಯಾರಲ್ಗೆ 1/4 kg ಮೆಟಲಾಕ್ಸಿಲು, 1 kg Sujala ಗೊಬ್ಬರ, ಒಂದು 750 ಗ್ರಾಮ್ ಸೂಪರ್ ಮ್ಯಾಜಿಕ್ಕು ಪ್ಲಸ್ 250 ಗ್ರಾಮು ನಿಮಗೆ ವೀಟಾ ಗೋಲ್ಡ್ ಬರುತ್ತೆ. ಸೊ ಇದನ್ನು ನಾವು ಟಿಲ್ಲರ್ನಲ್ಲಿ ಮಾಡ್ತಿರೋದು, ಒಂದು ಸಿಂಟ್ಯಾಕ್ಸಿಗೆ ಕದ್ರುಕೊಂಡು ಮಾಡ್ತಾರೆ ಅಂತ ನೋಡ್ಬೋದು ನೀವು. ಬೀಳುಗಳು ಸ್ವಲ್ಪ ವೀಕ್ ಆಗಿದೆ, ಜೊತೆಗೆ ಮುಂದಿನ ವರ್ಷ ಫಸಲು ಕೂಡ ಇಂಪ್ರೂವ್ ಆಗಲಿ ಅಂತ ಸೂಪರ್ ಇದು ಅಂದರೆ ನ್ಯೂಟ್ರಿಯೆಂಟ್ಸ್ನೆಲ್ಲ ಹಾಕ್ಕೊಂಡು ಡ್ರೆಂಚಿಂಗ್ ಮಾಡ್ತಿರೋಂಥದ್ದು. ಸೊ ನೋಡ್ಬೋದು ನೀವು ಡ್ರೆಂಚಿಂಗ್ ಯಾವ ಥರ ಆಗ್ತದೆ ಅಂದರೆ, ಲಾನ್ಸ್ ಪೈಪ್ ಮೂಲಕ ಲಾನ್ಸ್ನಲ್ಲಿ ಬೇರೆಗೆ ಬಿಡ್ತಾ ಇರೋಂಥದ್ದು, ಸ್ಪ್ರೇ ಮಾಡ್ತಾಯಿಲ್ಲ, ಬೇರೆಗೆ ಬಿಡ್ತಾ ಇರೋಂಥದ್ದು. ಸೊ ಬೀಳು ಎಷ್ಟು ಸುತ್ತಳತೆ ಇದೆ ಅಷ್ಟು ಸುತ್ತಳತೆಗೂ ಬಿಡಬೇಕು. ಮಿನಿಮಮ್ ಒಂದು 4ರಿಂದ 5 ಲೀಟ್ರ್ ನಾವು ಬಿಡ್ತಾ ಇದ್ದೀವಿ ದೊಡ್ಡ ದೊಡ್ಡ ಬೀಳಿಗೆಲ್ಲ. ಸೊ ಇದಾಗಿತ್ತು ಇವತ್ತಿನ ತೋಟದ ಕೆಲಸದ ರೀಲು. ಸೊ ಸಿಗೋಣ ಮತ್ತೆ ಮುಂದಿನ ರೀಲ್ಸೆ. ನೋಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು.